ಸರ್, ಈಗ ನಮ್ಮ 4 ವಿಧಾನ ಪರಿಷತ್ತಿನ ಚುನಾವಣೆ ಇದೆ. ನಮ್ಮ ಭಾಗದ್ದು ಈಶಾನ್ಯ ಭಾಗದ್ದು ಚುನಾವಣೆ ಇದೆ. ಅದಕ್ಕೆ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಚುನಾವಣೆಯನ್ನು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಈಶಾನ್ಯ ಭಾಗ ಅಂದರೆ ನಮಗೆ ಕನಿಷ್ಠ ನಮ್ಮ 6 ಜಿಲ್ಲೆಗಳು, 6 ಜಿಲ್ಲೆಯಿಂದನೂ ನಮ್ಮ ಶಿಕ್ಷಕರ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡ್ತಾರೆ. ಅದನ್ನು ಪೂರ್ವಭಾವಿಯಾಗಿ ಈ ರೀತಿ ಮಾಡೋದು ಒಳ್ಳೆಯ ಒಂದು ಬೆಳವಣಿಗೆ ಪಕ್ಷದೊಳಗೆ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಕನಿಷ್ಠ 35ರಿಂದ 36 ಕ್ಷೇತ್ರಗಳಿಗೆ ಅವ್ರು ಓಡಾಡಬೇಕಾಗತ್ತೆ. ಭಾಳ ಒಳ್ಳೆಯ ನಿರ್ಧಾರವನ್ನು ಅಧ್ಯಕ್ಷರು ತಗೊಂಡಿದ್ದಾರೆ. ಅದಕ್ಕೆ ನಾವು ನಮ್ಮ ಭಾಗದ ಅಭ್ಯರ್ಥಿಯನ್ನು ಆದಷ್ಟು ಬೇಗನೆ ಆಯ್ಕೆ ಮಾಡಿ ನಿಶ್ಚಿತವಾಗಲೂ ನಾವು ಗೆಲ್ಸ್ಕೊಂಬರ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದೀವಿ. ಗೆದ್ದು ಗೆಲ್ಲಿಸ್ತೀವಿ, ಆ ವಿಶ್ವಾಸ ಇದೆ.
ಸರ್, RSS ವಿಚಾರದಲ್ಲಿ ಸರ್ಕಾರ ಅಂದ್ರೆ ಸಹಜವಾಗಿ ಖಾಸಗಿ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗದಲ್ಲಿ ಇದು ಮಾಡಿ ನಿಮ್ಮ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ರು ಸರ್. ಅದಕ್ಕೆ ಸದ್ಯಕ್ಕೆ ಒಂದು ಸ್ಟೇ ಆಗಿದೆ ಸರ್ ಹೈಕೋರ್ಟ್ನಲ್ಲಿ. ಅಂದ್ರೆ ಅದನ್ನ ಅವ್ರು ಕ್ವಶನ್ ಮಾಡಿದ್ರು, ಅದಕ್ಕೆ ಸ್ಟೇ ಆಗಿದೆ ಸರ್.
ಆಗಿದೆ ಕೋರ್ಟ್ ಹೇಳಿದ್ದನ್ನು ನಾವು ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಅದನ್ನು ಮಾಡ್ತೀವಿ. ಆದರೆ ನಾವು RSSನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು RSS ban ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡ್ಬೇಕಂತಂದರೆ ಯಾವುದೇ ಕಾರ್ಯಕ್ರಮ ಆಗ್ಬೇಕಂತಂದರೆ ಸರ್ಕಾರದ ಸಂಬಂಧಪಟ್ಟಂಥ ಸರ್ಕಾರದ ಪರ್ಮಿಷನನ್ನು ತೆಗೆದುಕೊಂಡು ಅದನ್ನು ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ ಯಾಕೆ ಇದು RSS ನ ಟಾರ್ಗೆಟ್ ಇಟ್ಕೊಂಡು RSS target ಇಟ್ಕೊಂಡಂಥ ಅವಶ್ಯಕತೆ ನಮಗೇನು ಇಲ್ಲ. RSS ಮತ್ತು ಅವ್ರು BJP ಇದನ್ನು ಹೆಚ್ಚು ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. RSS ಅನ್ನ ಬ್ಯಾನ್ ಮಾಡ್ತಾರೆ, RSS ban ಮಾಡ್ತೀನಿ ಅಂತ ಯಾರು ಹೇಳಿದರು? ನಾವೇನು ಹೇಳಿದ್ವಿ? ನಮ್ಮ ಪಕ್ಷದ ಯಾರು ಮುಖ್ಯಮಂತ್ರಿಗಳಿದ್ರು ನೋಡ್ರಿ, ಸಚಿವರ ಪತ್ರ ಬರೆದ್ರು ಸತ್ಯತೆ, ಪತ್ರ ಬರೆದ್ರೆ ತಪ್ಪೇನಿಲ್ಲ.
ಅಲ್ಲ, ಅದು ನಿಮ್ ಸಚಿವರ ಪತ್ರ ಬರೆದ ನಂತರದಲ್ಲಿ ಆದ ಬೆಳವಣಿಗೆ ಕಾರಣಕ್ಕೆ ಆ ರೀತಿ ಚರ್ಚೆ.
ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನೀವು ಪರ್ಮಿಷನ್ ತಗೊಂಡ ಮಾಡಬೇಕು, ಅದು ತಪ್ಪೇನಿದೆ? ನಾಳೆ ಏನಾದರೂ ಅಹಿತಕರ ಘಟನೆಗಳಾದರೆ ಯಾರು ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ಅಲ್ಲ. ಹಿಂಗಾಗಿ ಪತ್ರ ಬರೆದಿದ್ರೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಒಳಗೂ ತೀರ್ಮಾನ ಆಗಿದೆ. ನಾವು ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿಲ್ಲ. ಎಲ್ಲ ಸಂಸ್ಥೆಗೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪೂರ್ವಭಾವಿಯಾಗಿ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ದು ಸತ್ಯ. ಅದ್ರಾಗ ಏನು ಹೇಳುವಂತಿಲ್ಲ.
ಅದಕ್ಕೆ ಕೋರ್ಟ್ ಒಂದು ತಡೆ.
ಕೋರ್ಟು ಈಗ ಹೇಳಿದೆ, ಕೋರ್ಟ್ ಬಗ್ಗೆ ನಾವು ಅದಕ್ಕೆ ಸರ್ಕಾರ ಏನೇನು ಕ್ಲಾರಿಫಿಕೇಶನ್ ಕೊಡಬೇಕಾಗೈತೆ ಕೋರ್ಟಿಗೆ ಮುಂದಿನ ದಿನಮಾನ ಕೊಡುವಂಥ ಕೆಲಸ ಮಾಡುತ್ತೆ. ಆದರೆ ಕೋರ್ಟ್ ಹೇಳಿದ್ದನ್ನು ನಾವು ಒಪ್ಕೊಂತೀವಿ, ಅದನ್ನು ಪಾಲನೆ ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೋರ್ಟಿಗೆ ಏನು ಕೊಡ್ಬೇಕಾಯ್ತು ಕೊಡ್ತೀವಿ.
ಸರ್, ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ಸರ್, ಹೈಕಮಾಂಡ್ ಒಪ್ಪಿದ್ರೆ ನಾನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ.
ಸರಿ, ಈಗ ಎಲ್ಲರೂ ಹೇಳೋದು ಅದೇ ಮಾತು, high command high command high command ಏನು ಹೇಳುತ್ತಾ ಅದನ್ನು ಎಲ್ಲರನ್ನೂ ಚಾಚು ತಪ್ಪದೆ ಪಾಲನೆಯನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ತಂಗಡಿಗೆ ಹೇಳಂಥ ಪ್ರಶ್ನೆ ಬರಂಗಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆ ರಾಜ್ಯದ ಅಧ್ಯಕ್ಷರು ಅವರೇ ಹೈಕಮಾಂಡ್ ಅನ್ನೋ ಹೊತ್ನ್ಯಾಗ ನಾವು ಹೈಕಮಾಂಡನ್ನು 3ರಷ್ಟು ಅವ್ರು ಹೇಳಿದ ಪಾಲನೆಯನ್ನು ಮಾಡ್ತೀವಿ.